ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ, ಸುಸ್ವಾಗತ. ಮುದ್ದೇಬಿಹಾಳ ತಾಲೂಕಿನ ಡವಳಗಿ ಗ್ರಾಮದ ಶ್ರೀ ಮಡಿವಾಳೇಶ್ವರರ ಐದುನೂರ ಹದಿನೆಂಟನೇ ಜಾತ್ರಾ ಮಹೋತ್ಸವ ಅಂಗವಾಗಿ ಡವಳಗಿ ಪ್ರೀಮಿಯರ್ ಲೀಗ್ ಸೀಸನ್ ಮೂರರ ಕಾರ್ಯಕ್ರಮವನ್ನು ಫೆಬ್ರವರಿ ಹದಿನೈದು ಶನಿವಾರದಂದು ಮುದ್ದೇಬಿಹಾಳ ತಾಲೂಕಿನ ಪಂಚಾಯಿತಿ ಮಾಜಿ ಸದಸ್ಯರಾದ ಪಾರ್ವತಿ ಎಂ ಗುಡಿಮಣಿ, ಪಿ ಕೆ ಮಾಲಗತ್ತಿ, ಉಪನ್ಯಾಸಕರು, ಡವಳಗಿ ಕಾಲೇಜು ಮತ್ತು ಶ್ರೀಮತಿ ಶೋಭಾ ಗುಡಿಮಣಿ, ಪೆಟ್ರೋಲ್ ಪಂಪ್ ಮಾಲೀಕರು, ಡವಳಗಿ ಹಾಗೂ ಮಡಿಕೇಶ್ವರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬಸನಗೌಡ ಸಾಸನೂರ್ ಮತ್ತು ಡವಳಗಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಸುರೇಶಗೌಡ ಪಾಟೀಲ್ ಅವರು ಬ್ಯಾಟ್ ಬೀಸುವುದರ ಮೂಲಕ ಉದ್ಘಾಟಕ್ಕೆ ಚಾಲನೆ ನೀಡಿದರು. ಹಾಗೂ ಕ್ರೀಡಾಭಿಮಾನಿಗಳಾದ ನಿವೃತ್ತ ಸೈನಿಕರಾದ ಮಹಾಂತಗೌಡ ಪಾಟೀಲ್, ಸಿದ್ದು ಹೂಗಾರ್, ಸುರೇಶ್ ಭಾಸ್ಕರ್, ಶರೀಫ್ ಹಳ್ಳೂರ್, ಗ್ರಾಮ ಪಂಚಾಯತಿ ದ್ವಿತೀಯ ದರ್ಜೆಯ ಲೆಕ್ಕ ಸಹಾಯಕರಾದ ಎಂ ಕೆ ಗುಡಿಮಣಿ, ಗಣಪತಿ ಮುದ್ದೇಬಿಹಾಳ್, ಹುಸೇನ್ ಬಾಷಾ ಹಳ್ಳೂರ್, ಅಭಿಷೇಕ್ ಆರ್ ಬಿರಾದಾರ್, ನಿಂಗಪ್ಪ ರಾಜನಾಳ್, ಮಡಿವಾಳಪ್ಪ ಗೌಡ ಬ್ಯಾಡಗಿ, ಅನಿಲ್ ದೊಡ್ಮನಿ ಸೇರಿದಂತೆ ಅನೇಕರು ಇದ್ದರು. ಇದೇ ವೇಳೆಯಲ್ಲಿ ಗಣ್ಯರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ, ವರದಿಗಾರರಿಗೆ ಸನ್ಮಾನಿಸಿ ಗೌರವಿಸಿದರು. ವರದಿ ಮುತ್ತುವೇನ್ ಬೀರಗೊಂಡ, ಡಿಡಿ ಸೂಪರ್ ನ್ಯೂಸ್, ಮುದ್ದೇಬಿಹಾಳ. ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.